ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ ಸ್ಟಡಿ ವಿತ್ ಪರಶುರಾಮ್ಗೆ ಸ್ವಾಗತವನ್ನು ಕೋರ್ತೀನಿ. ಇಂದು ಎಸ್ ಎಸ್ ಎಲ್ ಸಿಯಲ್ಲಿ ನಡೆದಿರ್ತಕ್ಕಂಥ ಒಂದು ಜಿಲ್ಲಾ ಮಟ್ಟದ ಪೂರ್ವ ಸಿದ್ಧತಾ ಪರೀಕ್ಷಾ ಪ್ರಶ್ನೆ ಪತ್ರಿಕೆಯನ್ನು ಸಂಪೂರ್ಣವಾಗಿ ಕೀ ಉತ್ತರದೊಂದಿಗೆ ನೋಡೋಣ. ಸೊ ದಯಮಾಡಿ ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಎಸ್ ಎಸ್ ಎಲ್ ಸಿಯಲ್ಲಿ ಎಲ್ಲ ವಿಷಯಗಳಲ್ಲಿ ನಾವು ಎಲ್ಲ ಜಿಲ್ಲೆಗಳ ಪೂರ್ವ ಸಿದ್ಧತಾ ಪರೀಕ್ಷಾ ಪ್ರಶ್ನೆ ಪತ್ರಿಕೆಗಳನ್ನು, ಪಾಸಿಂಗ್ ಪ್ಯಾಕೇಜ್ಗಳನ್ನು ಮತ್ತು ಸ್ಕೋರಿಂಗ್ ಪ್ಯಾಕೇಜ್ ವಿಡಿಯೋ ಸರಣಿಗಳು ಕೂಡ ನಿಮಗಾಗಿ ಬರ್ತಾ ಇದ್ದಾವೆ. ಮಿಸ್ ಮಾಡದೆ ನೋಡಿ, ಬೆನಿಫಿಟ್ ತಗೊಳ್ರಿ ಅಂತ ಹೇಳ್ತಾ ವಿಡಿಯೋಗೊಂದು ಲೈಕ್ ಇರಲಿ, ನಿಮ್ಮ ಗೆಳೆಯರಿಗೊಂದು ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಸೊ ಮಲ್ಟಿಪಲ್ ಚಾಯ್ಸ್ ಕ್ವಶನಲ್ಲಿ ಎಂಟಿರ್ತದೆ. ಫಸ್ಟ್ ಕ್ವಶನ್ ಕೇಳಿದರೆ three x plus two k y is equal to two, x plus y is equal to one. ಈ ಸರಳ ರೇಖೆಗಳು ಸಮಾಂತರವಾಗಿದ್ದರೆ ಕೆನ ಬೆಲೆ ಅಂತ ಕೇಳಿದರು. ಸೊ ಏನಾಗ್ತದಪ್ಪ ಅಂದ್ರೆ ಅದನ್ನು ಹೇಗೆ ಬಿಡಿಸ್ಬೋದು? A one divided by A two is equal to B one divided by B two is not equal to C one divided by C two. So ಅವಾಗ ವ್ಯಾಲ್ಯೂಗಳನ್ನು ಹಾಕೋಣ. Three divided by one, two k divided one, so two k is equal to three, k ಅಂದರೆ ತ್ರೀ ಡಿವೈಡೆಡ್ ಬೈ ಟು ಅಂತಕ್ಕಂಥದ್ದು ಉತ್ತರ ಬರ್ತದೆ. ಮುಂದಿನ ಪ್ರಶ್ನೆ, ಶೂನ್ಯತೆಗಳು ಮೈನಸ್ ಟು ಮತ್ತು ನಾಲ್ಕು ಹೊಂದಿರುವ ವರ್ಗ ಬಹುಪದೋಕ್ತಿ ಯಾವುದು ಅಂತ ಕೇಳಿದ್ದಾರೆ. So x square minus two x minus eight ಅಂತಕ್ಕಂಥದ್ದು ಉತ್ತರ. ಅದನ್ನು ಹೇಗೆ ಕಂಡುಹಿಡಿಬಹುದು ಅನ್ನೋದನ್ನು ಸಹಿತ ಕೊಟ್ಟಿದ್ದೀವಿ, ಅದನ್ನು ಕೂಡ ನೋಡ್ಕೊಡ್ರಿ. ಮೂರನೇ ಪ್ರಶ್ನೆ, ಒಂದು ಅರ್ಧಗೋಳದ ಮೇಲೆ ಶಂಕುವನ್ನು ಸೇರಿಸಿದ್ದು ಅದರ ತ್ರಿಜ್ಯ ಆರು ಸೆಂಟಿಮೀಟರ್, ಶಂಕುವಿನ ಎತ್ತರ ಎಚ್ ಸೆಂಟಿಮೀಟರ್ ಆದರೆ ಘನಾಕೃತಿಯ ಘನಫಲ ಎಷ್ಟಾಗಿರ್ತದೆ ಅಂತ ಕೇಳಿದರೆ two by three pi r cube plus one by three pi r square h ಅಂತಕ್ಕಂಥದ್ದು ಸಿ ಎಂ ಕ್ಯೂಬ್ ಅಂತಕ್ಕಂಥದ್ದು ಇದು ಉತ್ತರ ಬರಬೇಕು. ನಾಲ್ಕನೇ ಪ್ರಶ್ನೆ, ಒಂದು ನೇರಪಾದ ಸಿಲಿಂಡರ್ ಮತ್ತು ನೇರಪಾದ ಶಂಕುವಿನ ಪಾದ ಮತ್ತು ಎತ್ತರಗಳು ಸಮ. ಈ ಸಿಲಿಂಡರಿನ ಘನಫಲ ಮುನ್ನೂರ ಅರವತ್ತು ಸಿ ಎಂ ಕ್ಯೂಬ್ ಆದರೆ ಶಂಕುವಿನ ಘನಫಲ ಕೇಳಿದ್ರು ನೂರ ಇಪ್ಪತ್ತು ಸಿ ಎಂ ಕ್ಯೂಬ್ ಆಗ್ತದೆ. ಸೂತ್ರದ ಶಂಕುವಿನ ಘನ ಘನಫಲ ಕಂಡುಹಿಡಬೇಕಾದ್ರೆ one divided by three into ಸಿಲಿಂಡರಿನ ಘನಫಲ. ಸೊ ಅವಾಗ ನಮ್ದು ಎಷ್ಟದ? ತ್ರೀ ಸಿಕ್ಸ್ಟಿ ಅದಲ್ಲ. So one divided by three into three sixty ಮಾಡಿದರೆ ನೂರ ಇಪ್ಪತ್ತು ಸಿ ಎಂ ಕ್ಯೂಬ್ ಅನ್ನೋದನ್ನೇ ಬರೋದು. ಮುಂದಿನ ಪ್ರಶ್ನೆ, ಎಕ್ಸ್ ಅಕ್ಷದಿಂದ ಪಿ ಮೈನಸ್ ಎಂಟು ಮೈನಸ್ ಮೂರು ಬಿಂದುವಿಗೆ ಇರುವ ದೂರ ಎಷ್ಟು ಅಂತ ಕೇಳಿದ್ರು ಮೂರು ಮಾನಗಳು ಅನ್ನೋದು ಉತ್ತರ. ಪ್ರಶ್ನೆ ಆರು, ಎ ಮತ್ತು ಬಿಗಳು ಯಾವುದೇ ಧನ ಪೂರ್ಣಾಂಕವಾದಾಗ ಎ ಬಿಗಳ ಮಸಾಅ ಇಂಟು ಎ ಬಿಗಳ ಲಸಾಅ ಸಮ ಯಾವುದು ಅಂತ ಕೇಳಿದ್ರು. Option C A into B is the right answer. ಏಳನೇ ಪ್ರಶ್ನೆ, ಒಂದು ಪ್ರಯೋಗದ ಎಲ್ಲ ಪ್ರಾಥಮಿಕ ಘಟನೆಗಳ ಸಂಭವನೀಯತೆ ಮೊತ್ತ ಎಷ್ಟಾಗಿರುತ್ತೆ ಅಂತ ಕೇಳಿದ್ರು. ಸೊ ಒಂದು ಪ್ರಯೋಗದ ಎಲ್ಲ ಪ್ರಾಥಮಿಕ ಘಟನೆಗಳ ಸಂಭವನೀಯ ಮೊತ್ತ ಅದು ಒಂದಾಗಿರ್ತದ. ಸೊ ಒಂದು ಅನ್ನೋದು ಸರಿಯಾದ ಉತ್ತರ. ಪ್ರಶ್ನೆ ಎಂಟು, ವೃತ್ತದ ಯಾವುದೇ ಒಂದು ಬಿಂದುವಿನಲ್ಲಿ ಎಳೆಯಬಹುದಾದ ಸ್ಪರ್ಶಕಗಳ ಸಂಖ್ಯೆ ಎಷ್ಟು? ಸೊ ವೃತ್ತದ ಯಾವುದೇ ಒಂದು ಬಿಂದುವಿನಲ್ಲಿ ಎಳೆಯಬಹುದಾದ ಸ್ಪರ್ಶಕಗಳ ಸಂಖ್ಯೆ ಒಂದೇ ಒಂದು ಆಗಿರ್ತದೆ. ಮುಂದೆ ಒಂದಂಕದ ಪ್ರಶ್ನೆ, ಪ್ರಶ್ನೆ ಒಂಬತ್ತು, ಒಂದು ಸಮಾಂತರ ಶ್ರೇಣಿಯಲ್ಲಿ A n is equal to two n plus one ಆದಾಗ ಎನ್ ಮೈನಸ್ ಒಂದನೆಯ ಪದ ಕಂಡುಹಿಡಿರಿ ಅಂತ ಕೇಳಿದ್ರು. ಸೊ ಎನ್ ಅಂದ್ರೆ ಎನ್ ಮೈನಸ್ ಒನ್ ಅಂತ ಕೊಟ್ಟಿದ್ದಾರೆ, ಸಿಂಪಲ್ ಅದ. ಸೊ ಎನ್ ದಲ್ಲಿ ಏನ್ ಮಾಡಬೇಕು? ಎನ್ ಮೈನಸ್ ಒನ್ ಅನ್ನ ಸಬ್ಸ್ಟಿಟ್ಯೂಟ್ ಮಾಡಿದ್ರೆ ಸೊ ನಮಗೆ ಟು ಎನ್ ಮೈನಸ್ ಒನ್ ಅನ್ನೋದೇ ಉತ್ತರ ಬರ್ತದ. ಮುಂದಿನ ಪ್ರಶ್ನೆ, P of x is equal to x cube plus two x square minus five x minus six ಈ ಬಹುಪದೋಕ್ತಿಯ ಮಹತ್ತಮ ಘಾತ ಅಥವಾ ಡಿಗ್ರಿ ಎಷ್ಟಾಗಿರ್ತದ ಅಂತ ಕೇಳಿದ್ದಾರೆ. ಸೊ ಸಿಂಪಲ್ ಆಗಿ ನಾವೇನು ಮಾಡ್ಬೋದಪ್ಪ ಅಂತಂದ್ರೆ ಉತ್ತರಗಳನ್ನ ಬರಿಬಹುದು. ಮೂರು ಅನ್ನೋದೇ ಉತ್ತರ ಬರ್ತದೆ. ವರ್ಗ ಸಮೀಕರಣದ ಆದರ್ಶ ರೂಪ a x square plus b x plus c is equal to zero, a is not equal to zero ಅಂತಾನೆ ಬರಿಬೇಕು. ಸೊ ಬೆಲೆಗಳನ್ನ ಕಂಡುಹಿಡಿದ್ರು ಜೀರೋ ಅಂತ ಬರ್ತದ. ಅಂಕಗಣಿತದ ಮೂಲ ಪ್ರಮೇಯವನ್ನು ಬರಲಿಕ್ಕೆ ಕೇಳಿದರೆ ಪ್ರತಿಯೊಂದು ಸಂಯುಕ್ತ ಸಂಖ್ಯೆಯನ್ನ ಅವಿಭಾಜ್ಯ ಸಂಖ್ಯೆಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಬಹುದು ಅಥವಾ ಅಪವರ್ತಿಸಬಹುದು ಮತ್ತು ಈ ಅಪವರ್ತಿಸುವಿಕೆಯು ಅವಿಭಾಜ್ಯ ಅಪವರ್ತನಗಳ ಘಟಿಸುವ ಕ್ರಮವನ್ನು ಹೊರತುಪಡಿಸಿ ಅನನ್ಯವಾಗಿರ್ತದೆ ಅಂತಕ್ಕಂಥ ಅಂಶವನ್ನು ಬರಿಬೇಕು. ಹದಿನಾಲ್ಕನೇ ಪ್ರಶ್ನೆ, ಮೂಲ ಸಮಾನುಪಾತತೆಯ ಪ್ರಮೇಯಕ್ಕಿರುವ ಇನ್ನೊಂದು ಹೆಸರು ಕೇಳಿದರೆ ಥೇಲ್ಸನ ಪ್ರಮೇಯ. ಸೊ ಇಲ್ಲಿ ವರ್ಗಾಂತರ ಕೊಟ್ಟಿದ್ರು, ಆವೃತ್ತಿ ಕೊಟ್ಟಿದ್ದಾರೆ. ಇದರಲ್ಲಿ ಬಹುಲಕದ ಆವೃತ್ತಿಗಳನ್ನ ಕೇಳಿದ್ರು. ಅಂದ್ರೆ ಗರಿಷ್ಠ ಆವೃತ್ತಿ ಎಷ್ಟಾಗ್ತದ? ಏಳಾಗ್ತದ. ಆಮೇಲೆ ಆ ಬಹುಲಕವಿರುವ ವರ್ಗಾಂತರ ಎಷ್ಟು? ಹತ್ತು ಇಪ್ಪತ್ತು ಅದ. ಇದನ್ನೇ ಬಹುಲಕದ ವರ್ಗಾಂತರ ಅಂತ ಬರಿತೀರಿ. ಮುಂದಿನ ಪ್ರಶ್ನೆ, ಎರಡು ಮಕ್ಕಳು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ಜನಿಸ್ತಾರೆ. ಅವರು ಹುಟ್ಟಿದ ದಿನ ಒಂದೇ ಆಗಿರುವ ಸಂಭವನೀಯತೆ ಎಷ್ಟು? ಅವಾಗ one divided by three sixty ಆದರೆ ಸೊ ಎರಡು ಸಾವಿರದ ಇಪ್ಪತ್ನಾಲ್ಕು ಅಧಿಕ ವರ್ಷ ಅನ್ನೋದನ್ನೇ ಬರ್ತದೆ. ಟೂ ಮಾರ್ಕ್ಸ್ ಕ್ವಶನ್ಸ್. ಮೂರು ಆರು ಒಂಬತ್ತು ಈ ಸಮಾಂತರ ಶ್ರೇಣಿಯ ಮೊದಲ ಹದಿನೈದು ಪದಗಳ ಮೊತ್ತವನ್ನು ಸೂತ್ರ ಉಪಯೋಗಿಸಿ ಕಂಡುಹಿಡಿಬೇಕು. ಪದಗಳ ಮೊತ್ತ ಕಂಡುಹಿಡಿದಾಗ ಕೇಳಿದ್ರೆ ನಾವು ಹಾಕ್ತಕ್ಕಂಥದ್ದೇ S n is equal to n divided by two S two a plus n minus one into d ಆಗ್ತದೆ. ಸಮಾಂತರ ಶ್ರೇಣಿ ಮೊದಲ ಪದ ಮೂರಾಗ್ತದೆ. ಸಾಮಾನ್ಯ ವ್ಯತ್ಯಾಸ ಆರರಲ್ಲಿ ಮೂರು ಕಳೆದ್ರೆ ಮೂರಾಗ್ತದೆ. ಆಮೇಲೆ ಎನ್ ಎಷ್ಟಾಗ್ತದೆ? ಹದಿನೈದು ಆಗ್ತದೆ. ಎಸ್ ಎನ್ ಅನ್ನೇ ಕಂಡುಹಿಡಿಬೇಕು. ಆವಾಗ ಈ ಸೂತ್ರವನ್ನು ಹಾಕಿದಾಗ ನಮಗೆ ಬರೋದೇನೆ ಮುನ್ನೂರ ಅರವತ್ತು ಅಂತಕ್ಕಂಥದ್ದು ಬರ್ತದೆ. ಸ್ವಲ್ಪ ಸ್ಟೆಪ್ಸ್ಗಳನ್ನು ನೋಡ್ಕೊಡ್ರಿ. ಮುಂದಿನ ಪ್ರಶ್ನೆ, two x plus y is equal to one, x plus y is equal to eight ಈ ರೇಖಾತ್ಮಕ ಸಮೀಕರಣಗಳನ್ನು ಬಿಡಿಸಿ ಅಂದಾಗ ಸೊ ಸಿಂಪಲ್ ಆಗಿ ಏನು ಮಾಡಬೇಕು, ಅದನ್ನು ಮೊದಲನೇ ಸಮೀಕರಣ ಎರಡನೇ ಸಮೀಕರಣ ತೆಗೆದುಕೊಂಡು ಚಿಹ್ನೆಗಳನ್ನು ಬದಲು ಮಾಡಬೇಕು. ಸೊ ಚಿಹ್ನೆಗಳನ್ನು ಬದಲು ಮಾಡಿದಾಗ ನಮಗೆ ಎಕ್ಸ್ ಮೈನಸ್ ಏಳು ಬರ್ತದೆ. ಅವಾಗ ಎಕ್ಸ್ ಮೈನಸ್ ಏಳನ್ನು ಸಮೀಕರಣ ಎರಡರಲ್ಲಿ ಆದೇಶಿಸಿದಾಗ ಎಕ್ಸ್ನ ಬೆಲೆಯನ್ನು ಸಬ್ಸ್ಟಿಟ್ಯೂಟ್ ಮಾಡಬೇಕು. ಆವಾಗ ಹಾಕಿದಾಗ ನಮಗೆ ವೈ ಬೆಲೆ ಬರ್ತದೆ. ಸೊ ವೈ ಬೆಲೆ ಎಷ್ಟು ಬಂತು? ಹದಿನೈದು. ಎಕ್ಸ್ ಅಂದರೆ ಮೈನಸ್ ಏಳು, ವೈ ಅಂದರೆ ಹದಿನೈದು ಅನ್ನೋದು ಬರ್ತದೆ. ಅಗದಿ ಸಿಂಪಲ್ ಆಗಿರ್ತಕ್ಕಂಥ ಸ್ಟೆಪ್. ಪ್ರಶ್ನೆ ಹತ್ತೊಂಬತ್ತು, ಕೆ ಯಾವ ಬೆಲೆಗೆ k x square plus six k plus one is equal to zero ಈ ಸಮೀಕರಣದ ಮೂಲಗಳು ಸಮನೇ ಆಗಿರ್ತವೆ ಅಂತ ಕಂಡುಹಿಡಿಯಲಿಕ್ಕೆ ಕೇಳಿದ್ದಾರೆ. ಸೊ ಹೇಗೆ ಬರಿಬಹುದಂದ್ರೆ ಎದ ಬೆಲೆ ನಾಲ್ಕದ, ಬಿದ ಬೆಲೆ ಆರದ, ಸಿದ ಬೆಲೆ ಒಂದದ. ಸೊ ನಮಗೆ ಸೂತ್ರ ಬರ್ತದೆ b square minus four a c is equal to zero. ಅದರಲ್ಲಿ ಬೆಲೆಗಳನ್ನು ಸಬ್ಸ್ಟಿಟ್ಯೂಟ್ ಮಾಡಿದಾಗ ಸೊ ಕೆನ ವ್ಯಾಲ್ಯೂ ಎಷ್ಟು ಬರ್ತದಪ್ಪ? ಒಂಬತ್ತು ಅನ್ನೋದೇನೆ ಬರ್ತದೆ. ಪ್ರಶ್ನೆ ಇಪ್ಪತ್ತು, ಎ ಐದು ಮೂರು ಆದ, ಬಿ ಒಂದು ಮೈನಸ್ ಒಂದು ಹನ್ನೊಂದು ಈ ಬಿಂದುಗಳ ನಡುವಿನ ದೂರವನ್ನು ಕಂಡುಹಿಡಿಬೇಕು. So x one y one ಅಂತ ಬರ್ತದೆ. ಸೊ ಎಕ್ಸ್ ಒನ್ ಅಂದರೆ ಐದು, ವೈ ಒನ್ ಅಂದರೆ ಮೂರು, x two y two. So ಎಕ್ಸ್ ಟು ಅಂದರೆ ಮೈನಸ್ ಒಂದು, ವೈ ಟು ಅಂದರೆ ಹನ್ನೊಂದು. ಆವಾಗ ದೂರ ಸೂತ್ರ ಬರ್ತದೆ root x square minus x one whole square plus y two minus y one whole ಸ್ಕ್ವೇರ್ದಲ್ಲಿ ಬೆಲೆಗಳನ್ನು ಸಬ್ಸ್ಟಿಟ್ಯೂಟ್ ಮಾಡಿದಾಗ ಬರೋದೇ ಸೊ ರೂಟ್ ಹಂಡ್ರೆಡ್ ಅಂತಕ್ಕಂಥದ್ದು. ಅದನ್ನು ಇನ್ನಷ್ಟು ನಾವು ಕಡಿಮೆ ಮಾಡಿದಾಗ ಹತ್ತು ಮೂಲಮಾನಗಳು, ಹತ್ತು ಯೂನಿಟ್ಸ್ ಅನ್ನೋದನ್ನು ಉತ್ತರಗಳನ್ನು ಕೊಡಬೇಕು. ಮುಂದಿನ ಪ್ರಶ್ನೆ ಇಪ್ಪತ್ತೊಂದು. ಒಂದು ವರ್ಗ ಬಹು ಪದೋಕ್ತಿ P of x is equal to A x square plus b x minus four. ಈ ಶೂನ್ಯತೆಗಳ ಮೊತ್ತ ಮತ್ತು ಗುಣಲಬ್ಧಗಳು ಕ್ರಮವಾಗಿ ಒಂದು ಭಾಗಿಸು ನಾಲ್ಕು ಮೈನಸ್ ಒಂದು ಆಗಿದೆ. ಹಾಗಾದರೆ ಎ ಮತ್ತು ಬಿಗಳ ಬೆಲೆಗಳನ್ನು ಕಂಡುಹಿಡಿಯಲಿಕ್ಕೆ ಕೇಳಿದ್ದಾರೆ. ಹೇಗೆ ಬರೀತೀರಿ? A is equal to A, B is equal to B, C is equal to minus four. ಓಕೆನಾ? ಅವಾಗ A plus beta D is equal to one divided by four ಬೆಲೆಗಳನ್ನು ಸಬ್ಸ್ಟಿಟ್ಯೂಟ್ ಮಾಡಿದ್ರೆ ನಮ್ಗೆ ಎ is equal to ನಾಲ್ಕು, B is equal to minus ಒಂದು ಅಂತಕ್ಕಂಥದ್ದೇನೆ ಬರ್ತದೆ. ಸೊ ಇದು ಕೂಡ ವೆರಿ ಸಿಂಪಲ್ ಆಗಿರ್ತಕ್ಕಂಥ ಪ್ರಶ್ನೆ ಉತ್ತರಗಳನ್ನು ನೀವೇನು ಮಾಡಬೇಕಾಗಿತ್ತಪ್ಪ ಅಂದರೆ ಬರಿಬೋದಿತ್ತು. ಮುಂದೆ ಹೋಗೋಣ. P of x is equal to x square plus seven x plus ten ಈ ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳನ್ನು ಕಂಡುಹಿಡಿಯಿರಿ. ಸಮೀಕರಣ ಬರ್ಕೊಳ್ಳೋಣ, x square plus seven x plus ten. So ಅದರಲ್ಲಿ ಬೆಲೆಗಳನ್ನು ಆದೇಶಿಸಿದಾಗ ನಮಗೆ x is equal to minus ಐದು, x is equal to minus ಎರಡು ಅಂತ ಬರ್ತದೆ. ಸ್ವಲ್ಪ ಸ್ಟೆಪ್ಸ್ಗಳನ್ನು ನಿಮಗೆ ಕನ್ಫ್ಯೂಸ್ ಅನ್ನಿಸ್ತಾವ, ಬಟ್ don't worry, ನೀವು ಅವುಗಳನ್ನು ಪ್ರಿಪೇರ್ ಮಾಡಲೇಬೇಕು. ಮುಂದಿನ ಪ್ರಶ್ನೆ, ಚಿತ್ರದಲ್ಲಿ ಎ ಬಿಯು ಓ ಕೇಂದ್ರವುಳ್ಳ ವೃತ್ತಕ್ಕೆ ಎ ಬಿಂದುವಿನಲ್ಲಿ ಎಳೆದ ಸ್ಪರ್ಶಕವಾಗಿದೆ. ಒ ಬಿಯು ವೃತ್ತವನ್ನು ಸಿ ನಲ್ಲಿ ಛೇದಿಸ್ತದೆ. O A is equal to A B ಆದರೆ ಕೋನ ಎ ಸಿ ಬಿ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಕೇಳಿದರೆ ಡಯಾಗ್ರಾಮ್ ನೋಡ್ಕೊಡ್ರಿ. ಸೊ ಏನು ಕೇಳಿದರೆ ಕೋನ ಒ ಎ ಬಿ ತೊಂಬತ್ತು ಡಿಗ್ರಿ ಅದ, A O is equal to A B ಅದ, ಅದು ದತ್ತ ಕೊಟ್ಟಿದ್ದಾರೆ. ಸೊ ಕೋನ A O B is equal to ಕೋನ O B A is equal to ನಲವತ್ತೈದು ಡಿಗ್ರಿ. ಸೊ ಎಲ್ಲ ಸಬ್ಸ್ಟಿಟ್ಯೂಟ್ಗಳನ್ನ ಬೆಲೆಗಳನ್ನ ಹಾಕಿದಾಗ ನಮಗೆ ನೂರ ಹನ್ನೆರಡು ಬಿಂದು ಐದು ಡಿಗ್ರಿ ಅಂತಕ್ಕಂಥದ್ದು ಉತ್ತರ ಬರಬೇಕು. ಇದು ಸಿಂಪಲ್ ಆಗಿರ್ತಕ್ಕಂಥದ್ದು ಲೆಕ್ಕ ಇತ್ತು. ಇನ್ನೊಂದು ಟ್ರಿಗ್ನೋಮೆಟ್ರಿ ಮೇಲೆ ಬೆಲೆಗಳನ್ನು ಕಂಡುಹಿಡಲಿಕ್ಕೆ ಕೇಳಿದ್ದಾರೆ. ಸೊ ಬೆಲೆಗಳನ್ನು ಸೊ ಇದನ್ನು ಕೂಡ ಸ್ಟೆಪ್ಸ್ಗಳನ್ನು ನೋಡ್ಕೊಡ್ರಿ. ಸೊ ಇಷ್ಟು ಏನಾಗಬೇಕಾಗಿತ್ತಂದ್ರೆ A is equal to thirty degree, B is equal to thirty degree ಅನ್ನೋದು ಉತ್ತರ ಬರಬೇಕು. ಇನ್ನೊಂದು ಇದು ಕೂಡ ಟ್ರಿಗ್ನೋಮೆಟ್ರಿ ಮೇಲೇ ಬೆಲೆಗಳನ್ನು ಕಂಡುಹಿಡಿಯಲಿಕ್ಕೆ ಕೇಳಿದ್ದಾರೆ. ಸೊ ಸಿಂಪಲ್ ಸೂತ್ರ ಬರ್ತದೆ, B C is equal to root A C square minus A B square. So ಬರೆದಾಗ ನಾಲ್ಕು ಬರ್ತದೆ, four divided by three or five divided by three ಅನ್ನೋದು ಉತ್ತರ ಅಲ್ಲಿ ಬರ್ತದೆ. ಮುಂದಿನ ಪ್ರಶ್ನೆ, ಒಂದು ಪೆಟ್ಟಿಗೆಯಲ್ಲಿ ಒಂದರಿಂದ ಇಪ್ಪತ್ತರವರೆಗಿನ ಸಂಖ್ಯೆಗಳಿರುವ ಕಾರ್ಡ್ಗಳನ್ನು ಇಟ್ಟಿದ್ದಾರೆ. ಒಂದು ಕಾರ್ಡನ್ನು ಯಾದೃಚ್ಛಿಕವಾಗಿ ತೆಗೆದಿದ್ದಾರೆ. ಸೊ ತೆಗೆದ ಕಾರ್ಡ್ನಲ್ಲಿ ಒಂದು ಅವಿಭಾಜ್ಯ ಸಂಖ್ಯೆ ಮೂರರಿಂದ ಭಾಗವಾಗುವ ಸಂಖ್ಯೆ ಆಗಿರುವ ಸಂಭವನೀಯತೆಯನ್ನು ಕಂಡುಹಿಡಿಯಲಿಕ್ಕೆ ಕೇಳಿದ್ರು. ಎನ್ ಎಸ್ ಇಪ್ಪತ್ತು ಬರ್ತದೆ. ಅವಿಭಾಜ್ಯ ಸಂಖ್ಯೆಗಳು ಎರಡರಿಂದ ಹತ್ತೊಂಬತ್ತು ಅಂದರೆ ಇಪ್ಪತ್ತದ ಇಪ್ಪತ್ತರ ಒಳಗಡೆ ಅವಿಭಾಜ್ಯ ಸಂಖ್ಯೆ ಬರೀರಿ. ಅವಾಗ ಎಷ್ಟು ಬತ್ತು? ಎಂಟು ಅಂತಕ್ಕಂಥದ್ದು ಬತ್ತು. ಅವಾಗ ಎನ್ ಎ ಎಷ್ಟು ಬತ್ತು? ಎಂಟದ. ಎನ್ ಎಸ್ ಎಷ್ಟದ? ಇಪ್ಪತ್ತದ. ಎಂಟು ಭಾಗಿಸು ಇಪ್ಪತ್ತು ಮಾಡಿದಾಗ ಎರಡು ಭಾಗಿಸು ಐದು ಅಂತ ಉತ್ತರ ಬರ್ತದೆ. ಇನ್ನು ಮೂರರಿಂದ ಭಾಗವಾಗುವ ಸಂಖ್ಯೆ ಅಂತ ಕೇಳಿದ್ದಾರೆ. ಇದೇ ಒಂದು ಈ ಸಂಖ್ಯೆಗಳಲ್ಲಿ ಎರಡರಿಂದ ಹತ್ತೊಂಬತ್ತರಲ್ಲಿ ಮೂರರಿಂದ ಭಾಗವಾಗುವ ಸಂಖ್ಯೆಗಳು ಎಷ್ಟಿದಾವ? ಆರು ಇದಾವ. ಅದು ಎನ್ ಬೈ ಬಿ ಅಂತಕ್ಕಂಥದ್ದು ಆರು ಬರ್ತದೆ. ಅವಾಗ N by B divided by N of S ಅಂತಂದ್ರೆ ಆರು ಭಾಗಿಸು ಇಪ್ಪತ್ತಂದ್ರೆ ಮೂರು ಭಾಗಿಸು ಹತ್ತು ಅಂತಕ್ಕಂಥದ್ದು ಸಂಭವನೀಯತೆ ಬರ್ತದೆ. It's a very easy ಆಗಿರ್ತಕ್ಕಂಥ ಲೆಕ್ಕ, ತ್ರೀ ಮಾರ್ಕ್ಸ್ ಕ್ವಶನ್.
ಎ ಮತ್ತು ಬಿ ಎಂಬ ಇಬ್ಬರು ವಿದ್ಯಾರ್ಥಿಗಳ ವಯಸ್ಸು ಕ್ರಮವಾಗಿ ಹತ್ತೊಂಬತ್ತು ವರ್ಷಗಳು ಮತ್ತು ಹದಿನೈದು ವರ್ಷಗಳು. ಎಷ್ಟು ವರ್ಷಗಳ ಹಿಂದೆ ಇವರಿಬ್ಬರ ವಯಸ್ಸುಗಳ ಗುಣಲಬ್ಧ ನೂರ ಅರವತ್ತೈದು ಆಗಿರ್ತದೆ ಅಂತ ಕೇಳಿದರು. ಸೊ ಬರ್ಕೊಳ್ಳೋಣ. X minus nineteen x minus fifteen is equal to one sixty five. So ಎಲ್ಲ ಸೂತ್ರಗಳನ್ನು ಸಬ್ಸ್ಟಿಟ್ಯೂಟ್ ಮಾಡಿದಾಗ ಸೊ ನಮಗೆ ಬೆಲೆ ಏನು ಬರ್ತದಪ್ಪ ಅಂದ್ರೆ ನಾಲ್ಕು ವರ್ಷಗಳ ಹಿಂದೆ ಅವರಿಬ್ಬರ ವಯಸ್ಸುಗಳ ಗುಣಲಬ್ಧ ನೂರ ಅರವತ್ತೈದು ಆಗಿರ್ತದೆ ಅಂತಕ್ಕದ್ದನ್ನು ನೀವೇನು ಮಾಡಬೇಕಿತ್ತು, ಬರಿಬೇಕಿತ್ತು. ಇನ್ನೂ ಒಂದು ಪ್ರಶ್ನೆ ಬರ್ತದೆ. ರಮೇಶನು ಕೆಲವು ಪುಸ್ತಕಗಳನ್ನು ರೂಪಾಯಿ ಅರವತ್ತಕ್ಕೆ ಕೊಂಡ. ಅಷ್ಟೇ ಹಣಕ್ಕೆ ಅವನು ಇನ್ನೂ ಐದು ಪುಸ್ತಕಗಳನ್ನು ಹೆಚ್ಚಾಗಿ ಕೊಂಡಿದ್ದರೆ ಪ್ರತಿ ಪುಸ್ತಕದ ಬೆಲೆಯು ರೂಪಾಯಿ ಒಂದು ಕಡಿಮೆ ಆಗ್ತಾ ಇತ್ತು. ಹಾಗಾದರೆ ಆ ವಿದ್ಯಾರ್ಥಿ ಕೊಂಡ ಪುಸ್ತಕಗಳ ಸಂಖ್ಯೆಯನ್ನು ಕಂಡುಹಿಡಿಯಿರಿ ಕೇಳಿದ್ದಾರೆ. ಪುಸ್ತಕಗಳ ಸಂಖ್ಯೆ, ಪ್ರತಿ ಪುಸ್ತಕದ ಬೆಲೆ, ಎಕ್ಸ್ ಅರವತ್ತು ಭಾಗಿಸು ಎಕ್ಸ್, ಎಕ್ಸ್ ಪ್ಲಸ್ ಫೈವ್ ಅರವತ್ತು ಭಾಗಿಸು ಎಕ್ಸ್ ಪ್ಲಸ್ ಫೈವ್ ಅಂತ ಹಾಕ್ತೀವಿ. ಆವಾಗ ಸೂತ್ರಗಳನ್ನು ಹಾಕಿದಾಗ ನಾವು ಸಬ್ಸ್ಟಿಟ್ಯೂಟ್ ಮಾಡಿದಾಗ ಸೊ ನಮ್ಗೆ ಏನಾಗ್ತದಪ್ಪ ಅಂದ್ರೆ ಬೆಲೆ ಬರ್ತದೆ. ಸೊ ಅವಾಗ ಎಷ್ಟು ಬರಬೇಕು, ಹದಿನೈದು ಅಂತಕ್ಕಂಥದ್ದು ಪುಸ್ತಕಗಳ ಸಂಖ್ಯೆ ಬಂದರೆ ಉತ್ತರ ಸರಿ ಆಗ್ತದೆ. ಮುಂದಿನ ಪ್ರಶ್ನೆ, ಹತ್ತು ವರ್ಷಗಳ ಬಳಿಕ ಎಕ್ಸ್ ಮತ್ತು ಎಕ್ಸ್ನ ವಯಸ್ಸು ವೈನ ವಯಸ್ಸಿನ ಎರಡರಷ್ಟೇ ಆಗಿರ್ತದ. ಹತ್ತು ವರ್ಷಗಳ ಹಿಂದೆ ಎಕ್ಸ್ನ ವಯಸ್ಸು ವೈನ ವಯಸ್ಸಿನ ಆರರಷ್ಟು ಇರ್ತದ. ಅವರಿಬ್ಬರ ಈಗಿನ ವಯಸ್ಸನ್ನು ಕಂಡುಹಿಡಿಯಿರಿ. ಎಕ್ಸ್ ಮತ್ತು ವೈಗಳು ವಯಸ್ಸುಗಳು ಕ್ರಮವಾಗಿ ಎಕ್ಸ್ ಮತ್ತು ವೈ ಆಗಿರಲಿ. ಹತ್ತು ವರ್ಷಗಳ ನಂತರ x plus ten is equal to two y plus ten. ಅವಾಗ ಸೊ ಫಸ್ಟ್ ಸಮೀಕರಣ x minus two y is equal to ten. ಹತ್ತು ವರ್ಷಗಳ ಹಿಂದೆ ಅಂತ ಕೇಳಿದಾಗ x minus ten is equal to six y minus ten ಅಂತ ಬರ್ತದೆ. ಅವಾಗ six minus x minus six y is equal to minus fifty ಇದು ಎರಡಾಗಲಿ. ಒಂದು ಮತ್ತು ಎರಡು ಸಮೀಕರಣವನ್ನು ತೆಗೆದುಕೊಂಡಾಗ ಸೊ ಒಟ್ಟಾರೆ ಉತ್ತರ ಬರ್ತಕ್ಕಂಥದ್ದು ನಲವತ್ತು. ಎಕ್ಸ್ನ ವಯಸ್ಸು ವೈನ ವಯಸ್ಸು ಹದಿನೈದು ವರ್ಷಗಳು ಅಂತಕ್ಕದ್ದು ಬರಬೇಕು. ಇಪ್ಪತ್ತೇಳು, ಹದಿನೈದು ಸೆಂಟಿಮೀಟರ್ ತ್ರಿಜ್ಯವಿರುವ ಒಂದು ವೃತ್ತದ ಒಂದು ಜಾ ವೃತ್ತ ಕೇಂದ್ರದಲ್ಲಿ ಅರವತ್ತು ಡಿಗ್ರಿ ಕೋನವನ್ನು ಉಂಟು ಮಾಡ್ತದೆ. ಜಾದಿಂದ ಲಘು ವೃತ್ತಖಂಡದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಪೈ ಮೂರು ಬಿಂದು ಒಂದು ನಾಲ್ಕು root three is equal to ಒಂದು ಪಾಯಿಂಟ್ ಏಳು ಮೂರು ಅಂತ ಬಳಸ್ರಿ ಅಂತ ಕೇಳಿದ್ದಾರೆ. ಸೊ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣದ ಸೂತ್ರ ಗೊತ್ತಿದೆ, ಅದರಲ್ಲೆಲ್ಲ ಡಾಟಾಗಳನ್ನು ಫಿಲ್ ಮಾಡೋಣ. ಸೊ ಎಲ್ಲ ಡಾಟಾ ಫಿಲ್ ಮಾಡಿದಾಗ ನಮ್ಗೆ ಎಷ್ಟು ಬರ್ತದಪ್ಪ ಅಂದ್ರೆ ನೂರ ಹದಿನೇಳು ಬಿಂದು ಏಳು ಐದು ಸಿ ಎಂ ಸ್ಕ್ವೇರ್ ಬರ್ತದ. ಆವಾಗ ತ್ರಿಭುಜ ಎ ಒ ಬಿಯ ವಿಸ್ತೀರ್ಣ ಕಂಡುಹಿಡಿಬೇಕು. ಆವಾಗ root three A square divided by four ಹಾಕಬೇಕು. ಆವಾಗ ಬೆಲೆ ಸಬ್ಸ್ಟಿಟ್ಯೂಟ್ ಮಾಡೋಣ. ಸೊ ಬೆಲೆ ಸಬ್ಸ್ಟಿಟ್ಯೂಟ್ ಮಾಡಿದಾಗ ಉತ್ತರ ಎಷ್ಟು ಬರ್ತದ, ತೊಂಬತ್ತೇಳು ಬಿಂದು ಮೂರು ಒಂದು ಸಿ ಎಂ ಸ್ಕ್ವೇರ್ ಅಂತ ಬರ್ತದ. ಅಂದರೆ ಲಘು ವೃತ್ತದ ಖಂಡದ ವಿಸ್ತೀರ್ಣದಲ್ಲಿ ನೂರ ಹದಿನೇಳು ಬಿಂದು ಏಳು ಐದರಲ್ಲಿ ತೊಂಬತ್ತೇಳು ಬಿಂದು ಮೂರು ಒಂದನ್ನು ಕಳೆದಾಗ ಇಪ್ಪತ್ತು ಬಿಂದು ನಲ್ವ ನಾಲ್ಕು ನಾಲ್ಕು ಸಿ ಎಂ ಸ್ಕ್ವೇರ್ ಅಂತಕ್ಕಂಥದ್ದೇ ಉತ್ತರಲ್ಲಿ ಬರಬೇಕು. ಮುಂದಿನ ಪ್ರಶ್ನೆ, ತ್ರಿಜ್ಯ ನಾಲ್ಕು ಸೆಂಟಿಮೀಟರ್, ತ್ರಿಜ್ಯಗಳ ನಡುವಿನ ಕೋನ ಮೂವತ್ತು ಡಿಗ್ರಿ ಇರುವ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಹಾಗೂ ಅನುರೂಪವಾದ ಅಧಿಕ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಸೊ ಸ್ವಲ್ಪ ಚಿತ್ರವನ್ನು ನೋಡ್ಕೊಡ್ರಿ ನೀಟಾಗಿ. ಸೊ ಬರ್ಕೊಳ್ಳೋಣ, ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣದ ಸೂತ್ರ ಹಾಕೊಳ್ಳೋಣ, ಅದರಲ್ಲಿ ಎಲ್ಲವುಗಳನ್ನು ಬೆಲೆಗಳನ್ನು ತುಂಬಿಕೊಳ್ಳೋಣ. ಆ ಬೆಲೆ ತುಂಬಿಕೊಂಡಾಗ ಏನಾಗಬೇಕಪ್ಪ ಅಂತಂದ್ರೆ ಎಸ್ ನಾಲ್ಕು ಬಿಂದು ಒಂದು ಒಂಬತ್ತು ಸಿ ಎಂ ಸ್ಕ್ವೇರ್ ಅನ್ನೋದು ಉತ್ತರ ಬರಬೇಕು.
ಅದೇ ಅಧಿಕ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ pi r square minus four point one nine. So ಇದು ಎಷ್ಟಾಗ್ತದಪ್ಪ ಅಂದ್ರೆ ನಲವತ್ತಾರು ಬಿಂದು ಸೊನ್ನೆ ಐದು ಸಿ ಎಂ ಸ್ಕ್ವೇರ್ ಅಂತಕ್ಕಂಥ ಉತ್ತರ ಬರಬೇಕು. ಇಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಇತ್ತು. ಮುಂದಿನ ಪ್ರಶ್ನೆ, ಎ ಆರು ಒಂದು, ಬಿ ಎಂಟು ಎರಡು, ಸಿ ಒಂಬತ್ತು ನಾಲ್ಕು ಮತ್ತು ಡಿ ಪಿ ಮೂರು ಈ ಬಿಂದುಗಳು ಸಮಾಂತರ ಚತುರ್ಭುಜದ ಅನುರೂಪ ಶೃಂಗಗಳಾದರೆ ಪಿನ ಬೆಲೆಯನ್ನು ಕಂಡುಹಿಡಿಯಲಿಕ್ಕೆ ಕೇಳಿದ್ದಾರೆ. ಸೊ ಚಿತ್ರವನ್ನು ನೋಡಿಕೊಂಡ್ರೆ ನಿಮಗೆ ಗೊತ್ತಾಗ್ತದೆ, ಅಗದಿ ಈಸಿ. ಕರ್ಣ ಬಿ ಡಿಯ ಮಧ್ಯಬಿಂದು is equal to A C Karna ಮತ್ತು ಎ ಸಿಯ ಮಧ್ಯಬಿಂದು ಎರಡರಲ್ಲಿ ಡಟ್ ಹಾಕಿದಾಗ ನಮಗೆ ಎಷ್ಟು ಬರ್ತದಪ್ಪ ಅಂದ್ರೆ ಏಳು ಅಂತಕ್ಕಂಥದ್ದು ಉತ್ತರ ಇಲ್ಲಿ ಬರಬೇಕು. ಮುಂದಿನ ಪ್ರಶ್ನೆ, ಎ ಎರಡು ಮೈನಸ್ ಎರಡು, ಬಿ ಮೈನಸ್ ಏಳು ನಾಲ್ಕು ಬಿಂದುಗಳನ್ನು ಸೇರಿಸುವ ರೇಖಾಖಂಡದ ತ್ರೈಭಾಜಕ ಬಿಂದುಗಳ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಸೊ ಈ ತನ್ನಾಗಿರ್ತಕ್ಕಂಥ ಒಂದು ರೋ ಮ್ಯಾಪನ್ನು ಹಾಕೊಡ್ರಿ. ಆವಾಗ ಬರ್ಕೊಡ್ರಿ, ಎ ಪಿ ಅನುಪಾತ A B is equal to ಒಂದು ಅನುಪಾತ ಎರಡು, ಎ ಕ್ಯೂ ಅನುಪಾತ Q B is equal to ಎರಡು ಅನುಪಾತ ಒಂದು. ಸೊ ಭಾಗ ಪ್ರಮಾಣ ಸೂತ್ರವನ್ನು ಹಾಕೊಳ್ಳೋಣ. ಸೊ ಭಾಗ ಪ್ರಮಾಣ ಸೂತ್ರದಲ್ಲಿ ಪಿ ಬಿಂದುವಿನ ನಿರ್ದೇಶಾಂಕಗಳನ್ನು ಅಂತ ಹಾಕಿ ಬರೆದ್ರೆ ಮೈನಸ್ ಒಂದು ಮತ್ತು ಸೊನ್ನೆ ಅಂತಕ್ಕಂಥದ್ದು ಉತ್ತರ ಇಲ್ಲಿ ಬರಬೇಕು. ಕ್ಯೂ ಬಿಂದುವಿನ ನಿರ್ದೇಶಾಂಕಗಳನ್ನು ಹಾಕಿ ಸೂತ್ರ ಹಾಕಿದಾಗ ಮೈನಸ್ ನಾಲ್ಕು ಮತ್ತು ಎರಡು ಅಂತಕ್ಕಂಥ ಉತ್ತರ ಇಲ್ಲಿ ಬರಬೇಕು. ಇದು ಇಂಪಾರ್ಟೆಂಟ್ ಅದ. ಸೊ ಮುಂದೆ ಪ್ರತಿ ಸಾರಿ ಕೇಳ್ತಾರೆ, ರೂಟ್ ತ್ರೀ ಒಂದು ಅಭಾಗಲಬ್ಧ ಸಂಖ್ಯೆ ಅಂತ ಸಾಧಿಸಿ. ಇದು ಕೂಡ ಪ್ರಶ್ನೆ ಉತ್ತರಗಳನ್ನು ಕೊಟ್ಟಿದ್ದೀನಿ. ಸೊ ಇದನ್ನು ಕೂಡ ಕ್ಲಿಯರ್ ಆಗಿ ನೋಡ್ಕೊಡ್ರಿ. ಸೊ ಈ ತರನಾಗಿರ್ತಕ್ಕಂಥ ಬಿಡಿಸಿದ್ರೆ ಖಂಡಿತವಾಗಿ ನಿಮಗೂ ಕೂಡ ಮೂರು ಅಂಕಗಳನ್ನು ಇಲ್ಲಿ ಕೊಟ್ಟೆ ಕೊಡ್ತಾರೆ. ಮುಂದಿನ ಪ್ರಶ್ನೆಗೆ ಹೋಗ್ತೀನಿ. ಪ್ರಶ್ನೆ ಸಂಖ್ಯೆ ಎಸ್ ಮೂವತ್ತು. ತ್ರಿಭುಜ ಎ ಬಿ ಸಿಯ ಬಾಹುಗಳಾದ ಎ ಬಿ ಮತ್ತು ಎ ಸಿ ಹಾಗೂ ಮಧ್ಯರೇಖೆ ಎ ಡಿ ಕ್ರಮವಾಗಿ ತ್ರಿಭುಜ P Q R P Q ಆರ್ನ ಬಾಹುಗಳಾದ ಪಿ ಕ್ಯೂ ಮತ್ತು ಪಿ ಆರ್ ಹಾಗೂ ಮಧ್ಯರೇಖೆ ಪಿ ಎಂಗಳು ಸಮ ಅನುಪಾತದಲ್ಲೇ ಇದ್ದಾವೆ. ಹಾಗಾದರೆ ತ್ರಿಭುಜ ಎ ಬಿ ಸಿ ಸಮರೂಪ ತ್ರಿಭುಜ ಪಿ ಕ್ಯೂ ಆರ್ ಅಂತ ಸಾಧಿಸ್ರಿ ಅಂತ ಕೇಳಿದರೆ ಡಯಾಗ್ರಾಮ್ ನೋಡ್ಕೊಡ್ರಿ. ಸೊ ದತ್ತ, ಸಾಧನೀಯ, ಓಕೆ, ರಚನೆ, ಸಾಧನೆ ಇವುಗಳನ್ನು ನೀವೇನು ಮಾಡಬೇಕಾಗ್ತದೆ, ಬರಿಬೇಕಾಗ್ತದೆ. ಸೊ ಬರೆದ್ರೇ ನಿಮ್ಗೆ ಏನು ಮಾಡ್ತಾರಪ್ಪ ಅಂದರೆ ಮೂರು ಮಾರ್ಕ್ಸ್ ಫುಲ್ ಕಂಪ್ಲೀಟ್ ಆಗಿ ಕೊಡ್ತಾರೆ. ಎಲ್ಲ ಸ್ಟೆಪ್ಸ್ಗಳನ್ನು ಕೊಟ್ಟಿದ್ದೀನಿ, ಸ್ವಲ್ಪ ಪಾಸ್ ಮಾಡಿ ಅದನ್ನು ನೋಡ್ಕೊಡ್ರಿ. ಮುಂದಿನ ಪ್ರಶ್ನೆ ಎಸ್, ಇದು ಟ್ರಿಗ್ನೋಮೆಟ್ರಿಯಲ್ಲಿ ಸಾಧಿಸಲಿಕ್ಕೆ ಕೊಟ್ಟಿದ್ರು. ಸೊ ಭಾಳಷ್ಟು ಮೂರು ಮಾರ್ಕ್ಸ್ನಲ್ಲಿ ಇವೇ ಪ್ರಶ್ನೆಗಳು ಬೇಸಾಗಿ ಬರ್ತಾವ. ಸ್ವಲ್ಪ ಪ್ಯಾಟರ್ನ್ ನೋಡಿಕೊಂಡ್ರೆ ಖಂಡಿತವಾಗಿ ನೀವು ಏನು ಮಾಡ್ತೀರಪ್ಪ ಅಂದರೆ ಈ ಉತ್ತರಗಳನ್ನು ಸಾಧಿಸಲಿಕ್ಕೆ ಸಾಧ್ಯ ಆಗ್ತದೆ. ಮೂವತ್ತೆರಡರಲ್ಲಿ ಸರಾಸರಿ ಕಂಡುಹಿಡಿಲಿಕ್ಕೆ ಕೇಳಿದ್ದಾರೆ. ವರ್ಗಾಂತರ ಮತ್ತು ಆವೃತ್ತಿಗಳನ್ನು ನೋಡಿ. ಸೊ ಆವಾಗ ಫಸ್ಟ್ ಮಧ್ಯಬಿಂದು ಅಂದರೆ ಎಕ್ಸ್ ಐ ಕಂಡುಹಿಡಬೇಕು, ಆಮೇಲೆ ಎಫ್ ಐ ಎಕ್ಸ್ ಅನ್ನು ಕಂಡುಹಿಡಬೇಕು, ಇವೆರಡನ್ನ ಕೂಡ ಗುಣಿಸ್ಬೇಕು. ಸೊ ಗುಣಿಸಿದ ಬರ್ತದೆ sigma F I sigma F I X I ಬರ್ತದೆ. ಸೊ ಅವಾಗ ಅದ್ರಲ್ಲಿ ಭಾಗಿಸಿದಾಗ ಹತ್ತು ಬಿಂದು ಐದು ಏಳು ಅಂತಕ್ಕಂಥದ್ದು ಉತ್ತರ. ವೆರಿ ಈಸಿ. ಇದನ್ನು ನೀವುಗಳನ್ನು ಕೂಡ ಬಿಡಿಸೋದನ್ನು ಕಲ್ಕೊಡ್ರಿ. ಇನ್ನು ಮಧ್ಯಾಂಕ ಕೇಳ್ತಾರೆ. ಸೊ ಮಧ್ಯಾಂಕಗಳನ್ನು ಕೇಳಿದಾಗ ಏನಾಗ್ತದಪ್ಪ ಅಂತಂದ್ರೆ ಎಸ್, ಅಂಕಗಳು ಮತ್ತು ವಿದ್ಯಾರ್ಥಿಗಳ ಸಂಖ್ಯೆ ಕೊಟ್ಟಿರ್ತಾರೆ. ಆಮೇಲೆ ವಿದ್ಯಾರ್ಥಿಗಳ ಸಂಖ್ಯೆನೇ ಸಂಚಿತ ಆವೃತ್ತಿ ಆಗಿರ್ತದೆ. ಅದನ್ನು ಬರೀರಿ, ವಿದ್ಯಾರ್ಥಿಗಳ ಸಂಖ್ಯೆ ಕೂಡಿಸ್ರಿ, ಒಂದು ನೂರು ಅಂತ ಬರ್ತದೆ. ಆವಾಗ ಎನ್ is equal to ನೂರು ಆದರೆ ಎನ್ ಡಿವೈಡೆಡ್ ಬೈ ಟು ಎಷ್ಟಾಗ್ತದಪ್ಪ ಅಂದ್ರೆ ಐವತ್ತು ಅಂತ ಆಗ್ತದೆ. ಮಧ್ಯಾಂಕವಿರೋ ವರ್ಗಾಂತರಗಳನ್ನು ನೋಡಬೇಕು. ಸೊ ಆವಾಗ ಇಪ್ಪತ್ತೈದು ಅಂತಕ್ಕಂಥದ್ದು ಮಧ್ಯಾಂಕ ಬರ್ತದೆ. ಇದು ಮಧ್ಯಾಂಕದ ಸೂತ್ರ ನೆನಪಿರಲಿ. ಮುಂದಿನ ಪ್ರಶ್ನೆ, ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳ ಉದ್ದ ಸಮಾನೇ ಅಂತ ಸಾಧಿಸಿ ಅಂತ ಕೇಳಿದ್ದಾರೆ. ಇದು ಕೂಡ ವೆರಿ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ವೃತ್ತದ ಮೇಲಿನ ಪ್ರಮೇಯ. ಸೊ ಮೂರು ಅಂಕ ನಿಮಗೆ ಕೇಳ್ತಾರೆ, ಇದನ್ನ ಬಾಯಟ್ ನೀವು ಮಾಡಿ ಹೋಗಲೇಬೇಕು. ಮುಂದಿನ ಪ್ರಶ್ನೆ ಫೋರ್ ಮಾರ್ಕ್ಸ್. ಒಂದು ಚತುರ್ಭುಜದ ಕೋನಗಳು ಸಮಾಂತರ ಶ್ರೇಣಿಯಲ್ಲಿದ್ದಾವ. ಈ ಚತುರ್ಭುಜದ ಒಂದು ಜೊತೆ ಅಭಿಮುಖ ಕೋನಗಳ ಮೊತ್ತ ನೂರ ಮೂವತ್ತು ಡಿಗ್ರಿ ಆದ್ರೆ ಈ ಚತುರ್ಭುಜದ ಎಲ್ಲಾ ಕೋನಗಳ ಅಳತೆಗಳನ್ನ ಕಂಡುಹಿಡಿಯಿರಿ. ಸೊ ಈ ತನ್ನಾಗಿರ್ತಕ್ಕಂಥ ಚತುರ್ಭುಜವನ್ನು ಬಿಡಿಸ್ಕೊಡ್ರಿ. ಸೊ ಬಿಡಿಸಿದ್ಕೊಂಡ್ಲೆ ಸೊ ಅದ್ರದ್ದೆಲ್ಲ ಬಾಹು ಬರ್ಕೊಡ್ರಿ. A plus A plus D plus A plus two D plus A plus three D ಮುನ್ನೂರ ಅರವತ್ತು ಡಿಗ್ರಿ. ಆವಾಗ ಅವುಗಳ ಬೆಲೆಗಳನ್ನು ಹಾಕೊಡ್ರಿ. ಸೊ ಬೆಲೆಗಳನ್ನು ಹಾಕಿದಾಗ ನಿಮ್ಗೆ ಏನಾಗ್ತದಪ್ಪ ಅಂದ್ರೆ ಮೊದಲ ಸಮೀಕರಣ ಎರಡನೇ ಸಮೀಕರಣ ಸಿಗ್ತದೆ. ಸೊ ಮೊದಲ ಸಮೀಕರಣ ಎರಡನೇ ಸಮೀಕರಣದಲ್ಲಿ ಡಿ ವ್ಯಾಲ್ಯೂ ಐವತ್ತನ್ನು ಸಬ್ಸ್ಟಿಟ್ಯೂಟ್ ಮಾಡಿದಾಗ ಹದಿನೈದು ಡಿಗ್ರಿ ಬರ್ತದೆ. ಅವಾಗ ಎಲ್ಲ ಕೋನಗಳು ಹದಿನೈದು ಡಿಗ್ರಿ, ಅರವತ್ತೈದು ಡಿಗ್ರಿ, ನೂರ ಹದಿನೈದು ಡಿಗ್ರಿ, ನೂರ ಅರವತ್ತೈದು ಡಿಗ್ರಿನೇ ಆಗಿರ್ತದೆ. ಅಥವಾ ಇನ್ನೊಂದು ಲೆಕ್ಕ ಕೇಳಿದರೆ ಸಮಾಂತರ ಶ್ರೇಣಿಯಲ್ಲಿನ ಐದು ಪದಗಳ ಮೊತ್ತ ಇಪ್ಪತ್ತೈದು, ಇವುಗಳ ಅಂತ್ಯಪದಗಳ ಗುಣಲಬ್ಧ ಒಂಬತ್ತು ಆದರೆ ಆ ಪದಗಳನ್ನು ಕಂಡುಹಿಡಿಲಿಕ್ಕೆ ಕೇಳಿದ್ರು. ಸೊ ಇದು ಕೂಡ ಸಮಾಂತರ ಶ್ರೇಣಿಯ ಪದಗಳನ್ನು ಬರ್ಕೊಡ್ರಿ. ಐದು ಪದಗಳಂದ್ರೆ A minus two D, A minus D, A, A plus D, A plus two D. ಅವಾಗ ಸ ಒಂದು ಶ್ರೇಣಿ ಆಗ್ತದೆ. ಶ್ರೇಣಿ ಆದ ನಂತರ ಎ ಕಂಡುಹಿಡೀರಿ. ಸೊ ಎ ಎಷ್ಟಾಗ್ತದೆ? ಐದು ಆಗ್ತದೆ. ಆಮೇಲೆ ಡಿ ಕಂಡುಹಿಡಿಬೇಕು. D plus or minus two ಅಂತಕ್ಕಂಥ ಆಗ್ತದೆ. ಅವಾಗ ನೀವೇನು ಮಾಡ್ಬೇಕಪ್ಪ ಅಂತಂದ್ರೆ ಒಂದು ಶ್ರೇಣಿಯನ್ನು ರಚನೆ ಮಾಡಿದರೆ ಸೊ ಅದ್ರ ಬೆಲೆ ಏನಾಗ್ತದೆ? ಇಷ್ಟು ಬರಬೇಕು. ಮುಂದಿನ ಪ್ರಶ್ನೆ ಗ್ರಾಫ್ ಇದೆ. Two x plus y is equal to six, two x minus y is equal to two ಅದ. ಸೊ ಈ ತನಾಗಿರ್ತಕ್ಕಂಥ ಗ್ರಾಫನ್ನು ನೀವು ಹಾಕಬೇಕು. ಸೊ ವೆರಿ ಸಿಂಪಲ್ ಆಗಿರ್ತಕ್ಕಂಥದ್ದು, ಚೆನ್ನಾಗಿ ಅದನ್ನು ಲೆಕ್ಕ ಬಿಡಿಸಿ ನೀವುಗಳು ಕೂಡ ನಾಲ್ಕು ಅಂಕಗಳನ್ನು ಆರಾಮಾಗಿ ಪಡಿಬೋದು. ಬರೀ ಗೆರೆ ಎಳೆದ್ರೇ ನಿಮಗೆ ಒಂದು ಮಾರ್ಕ್ಸ್ ಕೊಡ್ತಾರೆ ಗ್ರಾಫಲ್ಲಿ. ಅಕ್ಷ ಅದೆಲ್ಲನೂ ಕೂಡ ಮಾಡಿದರೆ ನಾಲ್ಕು ಅಂಕ ಫಿಕ್ಸ್ ಆಗಿರ್ತದೆ. ಇನ್ನೊಂದು ಪ್ರಮೇಯದ ಎರಡು ತ್ರಿಭುಜಗಳ ಅನುರೂಪ ಕೋನಗಳು ಸಮವಾದರೆ ಅವುಗಳ ಅನುರೂಪ ಬಾಹುಗಳು ಸಮಾನು ಅನು ಸಮ ಅನುಪಾತದಲ್ಲಿರ್ತವೆ ಅಂತ ಸಾಧಿಸಿ ಕೇಳಿದ್ದಾರೆ. ಸೊ ಇದು ಕೂಡ ಪ್ರಮೇಯ ಇದೆ. ಸೊ ದತ್ತ, ಸಾಧನೀಯ, ರಚನೆ, ಸಾಧನೆ, ಸಾಧನೆಗಳನ್ನು ನೋಡ್ಕೊಡ್ರಿ, ಅದು ಕೂಡ ಇಂಪಾರ್ಟೆಂಟ್ ಅದ. ಸೊ ಇಷ್ಟು ನೀವು ಬರಿಬೇಕಿತ್ತು. ಮೂವತ್ತೇಳನೇ ಪ್ರಶ್ನೆ, ನಲವತ್ತೈದು ಮೀಟರ್ ಎತ್ತರವಿರುವ ಒಂದು ದೀಪಸ್ತಂಭ ಮೇಲಿಂದ ವಿರುದ್ಧ ದಿಕ್ಕಿನಲ್ಲಿರುವ ಎರಡು ಹಡಗುಗಳನ್ನು ನೋಡಿದಾಗ ಉಂಟಾದ ಅವನತ ಕೋನಗಳು ಅರವತ್ತು ಡಿಗ್ರಿ ಮತ್ತು ಮೂವತ್ತು ಡಿಗ್ರಿ. ಹಡಗುಗಳನ್ನು ಸೇರಿಸುವ ದೀಪಸ್ತಂಭದ ಪಾದದ ಮೂಲಕ ಹಾದು ಹೋದರೆ ಹಡಗುಗಳ ನಡುವಿನ ಅಂತರವನ್ನು ಕಂಡುಹಿಡಿಯಿರಿ. ಸೊ ಇದು ಇಷ್ಟು ಚಿತ್ರ ಬರ್ತದೆ. ಇದು ಕೂಡ ಟ್ರಿಗ್ನೋಮೆಟ್ರಿ ಮೇಲೆ ಇರ್ತಕ್ಕಂಥ ಉತ್ತರ ಇತ್ತು. ಸೊ ಸಿಂಪಲ್ ಆಗಿ ಬಿಡಿಸಿ ನಾಲ್ಕು ಅಂಕಗಳನ್ನು ಆರಾಮಾಗಿ ನೀವು ಪಡಿಬಹುದು. ಲಾಸ್ಟ್ ಫೈವ್ ಮಾರ್ಕ್ಸ್ ಕ್ವಶನ್, ರಸೀದ ಹುಟ್ಟುಹಬ್ಬದ ಉಡುಗೊರೆಯಾಗಿ ಒಂದು ಬುಗುರಿಯನ್ನು ಪಡೆದ. ಬುಗುರಿಯ ಹೊರ ಮೇಲ್ಮೈಗೆ ಬಣ್ಣ ಇರಲಿಲ್ಲ. ಅವನ ಬಳಿ ಎಸ್ ಇರುವ ಬಣ್ಣದ ಕಡ್ಡಿಗಳಿಂದ ಬಣ್ಣಗಳನ್ನು ಬಳಿಲಿಕ್ಕೆ ಬಯಸಿದ್ದಾನೆ. ಬುಗುರಿಯು ಶಂಕುವಿನ ಪಾದದ ಮೇಲೆ ಅರ್ಧಗೋಳವನ್ನು ಇರಿಸಿದ ಹಾಗೆ ಕಾಣಿಸ್ತದ. ಬುಗುರಿಯ ಸಂಪೂರ್ಣ ಎತ್ತರ ಹದಿನಾಲ್ಕು ಸೆಂಟಿಮೀಟರ್ ಮತ್ತು ವ್ಯಾಸ ಹನ್ನೆರಡು ಸೆಂಟಿಮೀಟರ್ ಆದರೆ ಅವ ಬಣ್ಣ ಹಚ್ಚಿದ ಭಾಗದ ಮೇಲ್ಮೈ ವಿಸ್ತೀರ್ಣ ಮತ್ತು ಬುಗುರಿಯ ಘನಫಲವನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಸೊ ಈ ತನಾಗಿರ್ತಕ್ಕಂಥ ಚಿತ್ರವನ್ನು ಬಿಡಿಸಬೇಕು. ಓರೆ ಎತ್ತರಗಳನ್ನು ಕಂಡುಹಿಡಿಯಿರಿ. ಓರೆ ಎತ್ತರ ಹತ್ತು ಸೆಂಟಿಮೀಟರ್ ಬರ್ತದೆ. ಬುಗುರಿಯ ಮೇಲ್ಮೈ ವಿಸ್ತೀರ್ಣ ಅದು ಅರ್ಧಗೋಳದ ಮೇಲ್ಮೈ ವಿಸ್ತೀರ್ಣ ಪ್ಲಸ್ ಶಂಕುವಿನ ಮೇಲ್ಮೈ ವಿಸ್ತೀರ್ಣ ಎರಡನ್ನೂ ಕೂಡಿಸಿದಾಗ ಎಷ್ಟು ಬರಬೇಕು? ನಾನ್ನೂರ ಹದಿನಾಲ್ಕು ಬಿಂದು ಎಂಟು ಆರು ಸಿ ಎಂ ಸ್ಕ್ವೇರ್ ಬರಬೇಕು. ಆವಾಗ ಬುಗುರಿಯ ಘನಫಲವನ್ನು ಕಂಡುಹಿಡಿಬೇಕು. ಅದನ್ನು ಕಂಡುಹಿಡಬೇಕಾದ್ರೆ ಅರ್ಧಗೋಳದ ಘನಫಲ ಜೊತೆಗೆ ಶಂಕುವಿನ ಘನಫಲವನ್ನು ಕೂಡಿಸಬೇಕು. ಒಟ್ಟು ಉತ್ತರ ಏಳುನೂರ ಐವತ್ನಾಲ್ಕು ಬಿಂದು ಎರಡು ಎಂಟು ಸಿ ಎಂ ಕ್ಯೂಬ್ ಅಂತ ಬರೆದ್ರೆ ಸೊ ನಿಮ್ಮ ಉತ್ತರ ಕಂಪ್ಲೀಟ್ ಆಗ್ತದೆ. ಐದು ಮಾರ್ಕ್ಸ್.